ಭಾಳ ಕಾಣ್ತೈತಿ. ತಿಂಡಿಗೆ ಬಂದಾಳ ತಮ್ಮ, ತಿಂಡಿಗೆ.
ಹೌದ.
ಹೆಂಗ ಮಸಬಿನಾಳ ವಿದ್ಯಾ ತಿಂಡಿಗೆ ಬಂದಾಳ ಇವತ್ತು ಭಾಳ.
ಹಾ.
ಎಲ್ಲಿಗೆ ಹೋಗ್ಯಾಳು?
ಎಲ್ಲಿಗೆ ಹೋಗ್ಯಾಳ ತಮ್ಮ?
ಹೋರಿತ್ಯಕ್ ಹೋಗ್ಯಾಳ ತಮ್ಮ, ಹೋರಿತ್ಯಕ್.
ಇವನು ತಗದ್ನ ಹಾಟಿ.
ಯಾಕ ಸಡುವ ಆದಂಗ ಕಾಣಂಗಿಲ್ಲ ಈಕಿಗೆ ಸಜನದಾಗ. ಹೋರಿ ಮ್ಯಾಲ ಭಾಳ ನೆದರಿಟ್ಟಾಳ ತಮ್ಮ.
ಹಾ.
ಎಲ್ಲಿ ಬಂದೈತಿ ಮಶಿಬನಾಳದಕ್ಕೆ ಇದು ವಿದ್ಯಾನ ಗಾಡಿ
ಎತ್ ರೋಡ್ ಗಾಡಿ ಗಟಾರ್ಕಾಗೈತಮ್ಮ ಈಗ.
ತಮ್ಮ?
ಮತ್ ಹೊಳ್ಳಿ ಅದ ಕೇಳೋದು.
ಹಂಗಾಗಿಲ್ಲ, ಹೇಳಿದ ಹೇಳೋ ಕಿಸ್ಬಾಯಿ ದಾಸ ಆಗಬಾರ್ದು ದಗದ.
ಹಂಗಾಗ್ಬೇಕ.
ಯಾಕಂದ್ರ ವಿದ್ಯಾನ ಗಾಡಿ ಎಲ್ಲ ಮನಗಂಡ ಐತೆ ಮಾಸ್ತರ್, ಬಸ್ ಮಾತ್ರ ಮನಗಂಡ ತಯಾರಾಗೈತೆ ಕರೆ.
ಏನಾಗೈತಿ?
ವಿದ್ಯಾನ ಬಸ್ ಮಾತ್ರ ಮನಗಂಡ ಐತೆ ಕರೆ ತಮ್ಮ, ಒಳಗ ಡಾವೇರಿಲ್ಲ ಆಗ್ಯಾನ ಪದ್ದಸಿರಿ.
ಬರಾಬರಿ.
ಹೆಂಗ
ಗಾಡಿ ಹೊಡ್ಯಾಕ.
ವಿದ್ಯಾನ ಬಸ್ ಮನಗಂಡ ಐತೆ ಕರೆ, ಗಾಡಿಯಾಗ ಗಾಡಿಯಾಗ ಡಾವೇರಿಲ್ಲ ಆಗ್ಯಾನ ಪದ್ದಸಿರಿ.
ಹಾ.
ಅದಕ್ಕಾಗಿ ತಮ್ಮ ಒಮ್ಮೆ ರೋಡಿಗೆ ಹೋಗ್ಕಾಳ, ಒಮ್ಮೆ ಕೊಳಚಾಗ ಹೋಗ್ಕಾಳ, ಒಮ್ಮೆ ಬಾವಿನ ಬೀಳಾಕ ಹೊಂಟಾಳ.
ಹಾ.
ಈಗ ಅದನ್ನೊಂದು ಕಲಿತಾಳ ಚಟ ತಮ್ಮ.
ಹೌದ.
ಏನು ಕಲಿತಾಳು? ಬಾವಿ ಬೀಳು ಚಟ ಕಲಿತಾಳ.
ಹಾ.
ಶಾನ್ಯ ಭಾಳ ಆಗ್ಯಾಳ ಯಾಕೋ ಈ ವಾರದಾಗ. ಏನಂತ ಕೇಳ್ತಾಳ ತಮ್ಮ?
ಏನ್ ಕೇಳ್ತಾರ್ರಿ?
ಯಾಕಂದ್ರ ನಾವಂದ್ರ ಒಂದು ಕಾಲಾಗಿನ ಧೂಳಿದ್ದಂಗತ್ತ.
ಹೌದ.
ನಾವಂದ್ರ ಒಟ್ಟಿಗೆ ತಮ್ಮ ಸಣ್ಣವ್ರತ್ತ, ಈಕೆ ದೊಡ್ಡಕ್ಕೆತ್ತ.
ಕಾಣಬಲ್ಲಿವು ನಾವು ಈಕಿಗೆ.
ಯಾಕಂದ್ರ ನಿನಗ ಒಂದು ಮಾತು ಹೇಳ್ತಾನೆ ವಿದ್ಯಾ, ಹೇಳಿ ಕೇಳಿ ಹಾಡಿಕೆ ನಡೀಲಿ ಇವತ್ತು.
ಹಾ.
ಹೆಂಗ ಹೇಳಿ ಕೇಳಿ ಹಾಡಿಕೆ ಮಾಸ್ತರ?
ಹೆಂಗಪ್ಪ?
ನಿಂದು ಏನೈತಿ ಹಾಗೆ ಹೋಗ್ಲಿ ಇವತ್ತು. ಯಾಕಂದ್ರ ನಿನಗೆ ಹೇಳಿ ಕೇಳಿ ಹಾಡಿಕೆ ಮಾಡ್ನು ಇವತ್ತು.
ಹಾ.
ಒಟ್ಟ ನಿಂದು ಏನೈತಿ ಇವತ್ತು ಹಾಗೆ ಹೋಗ್ಲಿ. ಯಾಕಂದ್ರ ನಿಂದು ಭಾಳ ಕಾಣ್ತೈತಿ. ತಿಂಡಿಗೆ ಬಂದಾಳ ತಮ್ಮ, ತಿಂಡಿಗೆ.
ಹೌದ.
ಹೆಂಗ ಮಸಬಿನಾಳ ವಿದ್ಯಾ ತಿಂಡಿಗೆ ಬಂದಾಳ ಇವತ್ತು ಭಾಳ.
ಹಾ.
ಎಲ್ಲಿಗೆ ಹೋಗ್ಯಾಳು?
ಎಲ್ಲಿಗೆ ಹೋಗ್ಯಾಳ ತಮ್ಮ?
ಹೋರಿತ್ಯಕ್ ಹೋಗ್ಯಾಳ ತಮ್ಮ, ಹೋರಿತ್ಯಕ್.
ಇವನು ತಗದ್ನ ಹಾಟಿ.
ಯಾಕ ಸಡುವ ಆದಂಗ ಕಾಣಂಗಿಲ್ಲ ಈಕಿಗೆ ಸಜನದಾಗ. ಹೋರಿ ಮ್ಯಾಲ ಭಾಳ ನೆದರಿಟ್ಟಾಳ ತಮ್ಮ.
ಹಾ.
ಯಾಕಂದ್ರ ಎಲ್ಲಿ ಐತು ನೋಡಿದ್ ಹೋರಿ ಲಕ್ಷ್ಮಣನ ಹೋರಿ ಅಂತ ಹೇಳ್ತಾಳ ನನಗ ತಮ್ಮ.
ಹೌದ.
ನೆದರಿಟ್ಟಾಳೆ. ಯಾಕಂದ್ರ ನೋಡು, ಮಾಡಬೇಡ ದಗದ ಮಾಡಾಕತ್ತಿ ಅಂದ್ರ ಏನಾಗೈತೆ ತಮ್ಮ ಮಾಸ್ತರ ಒಂದು ಮಾತ ಇರ್ಲಿ.
ಏನಾಗೈತಪ್ಪ?
ಶಾನೆ ಆದಾಳ, ಬಾಯಿಗೆ ಬಂದದ ಹುಚ್ಚಿಗತ್ಲೆ ಯಾತರ ಮಾತಾಡಕ್ ಹೋಗ್ಬೇಡ.
ಹಾ.
ನಾಟಕ ಶಾಸ್ತ್ರ ಪುರಾಣದಾಗ ನಡೀದಿದ್ರ ಹಾಡಿಕೆ ನಡಿಲತ್ತ ಬಾಯಿಲೆ ಹೇಳ್ತಾಳೆ.
ಏ ತಮ್ಮ, ಇಟ್ರ ಮೇಲೆ ತಿಳ್ಕೊಲ ನೀ.
ಬಾಯಿಲೆ ಹೇಳ್ತಾಳೆ ಏನತ್ತ? ಶಾಸ್ತ್ರದಾಗ ನಡಿಲಿ ಪುರಾಣದಾಗ ಹೇಳಲತ್ತ ನಡಿಲತ್ತ ಒಮ್ಮೆ ಹೇಳ್ತಾಳೆ.
ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಅದಾರ, ಅವ್ರು ನೋಡ್ಯಾರ ಬಿಡ್ಬೇಕಲ್ಲ.
ನೋಡು, ಹೆಣ್ಮಕ್ಳು ಹೆಣ್ಮಕ್ಳು ವೈರಿ ಅಂತ ಹೇಳ್ತಾಳ ನೋಡಿ, ಇಂಥ ವೈರಿ ನೋಡೋದು ಎಲ್ಲಿ ಹೋದಳ ಬಿಟ್ಟಳ ತಳ.
ನಾ ಬಿಟ್ರ.
ಅದಕ್ಕೆ ತಮ್ಮ ಈಗ ಹೇಳ್ಬೇಕಾಗೈತಿ, ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ಮುಂದರ ಕೂತಾರ ನೋಡಿ, ಅವ್ನು ಲಕ್ಷ್ಮಣ ಹುರಿ ಅಂತ ಹೇಳ್ತಾಳ.
ಹಾ. ಹಾ. ಮಾತೋಳ್ ಹಿಂದ್ ಮೂತಿ ಮಾಡ್ತಾಳ.
ನೋಡು, ಹಂಗೇನು ಮಾಡಕ್ ಹೋಗ್ಬೇಡ, ಇದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಹಾ.
ಅದಕ್ಕೆ ತಮ್ಮ ಈಕೆದು ಒಂದು ಮಾತು ಹೇಳ್ಬೇಕಾದ್ರೆ ನನಗೊಂದು ಮಾತು ನೆನಪಾಗೈತಿ.
ಏನಪ್ಪ?
ಯಾಕಂದ್ರ ತಮ್ಮ ಏನಂತ ಹೇಳ್ಯಾಳ ನನಗ?
ಏನಂತ ಹೇಳ್ಯಾಳ?
ತಟ್ಟ ಸುಲಿತಾಳತ್ತ ತಮ್ಮ.
ತೋಟ.
ಹ್ಞೂ, ತಟ್ಟ ಸುಲಿತಾಳತ್ತ. ಯಾ ತಟ್ಟ?
ಯಾಕೆ ಅವಂದೇ ತಟ್ಟು ಮತ್ತಾವ ತಟ್ಟು ಈಗಿನ ಮಾರ್ಕೋತ ಬರ್ತಾಳ ಆ ತಟ್ಟು ಯಾವ ತಟ್ಟು ಸುಲಿತಿ ನೋಡು.
ಯಾವ್ದು ಸುಲೇಕಿಕ್ಕಿ?
ಇಲ್ಲಿ ಗಿಡ ಆಯ್ತು ನೋಡಿ, ಇಲ್ಲಿ ಯಾವ ಗಿಡ ಮಾಸ್ತರ್?
ಬೇನ್ ಗಿಡ.
ಬೇನಿ ಗಿಡಕ್ಕೆ ನಿನ್ನ ಉರುಪಾಟಿ ಕಟ್ಟಿ ಏನು ಮಾಡ್ತಾರೆ ಈ ಮರಿ ಸುಲಿಬೇಕಾದ್ರ?
ಮರಿ ಸುಲಿಬೇಕಾದ್ರ ಗಿಡಕ್ಕೆ ಹಾಕತಾರ.
ಆಡ ಮರಿ ಸುಲಿಬೇಕಾದ್ರ ತಮ್ಮ ಗಿಡಕ್ಕೆ ಹಾಕಿ ಈಕಿನ ಉರುಪಾಟಿ ತಟ್ಟು ಸುಲದಂಗ ಸುಲಿನು ಇವತ್ತು ಒಂದು ದಿವಸ ಸಿಕ್ಕಾಳ ನಮ್ಮ ಕೈಯಾಗ.
ಹಾ,
ಹೆಂಗ ಹೂಂತಿನ ಮರಿ ಉರುಪಾಟಿ ತಟ್ಟು ಸುಲದಂಗ ಆಗಿ ಎತ್ತಬೇಕು, ಹಂಗ ಹಂಗ ಮಾಡ್ಬೇಕ ದಗದ.
ತಟ್ಟು ಸುಲಿ ಅವ್ರು ನಾವು ಇದೀವ.
ತಟ್ಟು ಸುಲಿ ಅವ್ರು ನಾವು ಅದು ಈಗ ಸುಲಿತಾಳಂತ ತಮ್ಮ ತಟ್ಟು ತಟ್ಟು ಸುಲಿದಾಗ ಅದು ನಿಂದಲ್ಲ, ಉರುಪಾಟಿ ತಟ್ಟು ಸುಲಿ ಅವ್ರು ನಾವು ಅದು ನಿಂದ ಬೇಕಾರೆ ಹೊತ್ತಿರೋದ್ರೊಳಗೆ ತಟ್ಟು ಸುಲ ತೋರಿಸ್ತಾನೆ ನಿನಗೆ.
ಯಾರ ತಟ್ಟು ಸುಲೇಕಿ?
ಯಾರ ತಟ್ಟು ಸುಲಿತಿ, ಯಾ ತಟ್ಟು ಸುಲಿತಿ?
ಹಾ, ಕೈ ಇಲ್ಲ ಕಾಲಿಲ್ಲ.
ಕಾಣಿಸೋ ಶೃಂಗಾರ ಎಲ್ಲ ನಂದೈತ ಮೊದಲ ಹೇಳ್ತಿ ಬಾಯ್ಲೆ.
ಹೌದು,
ಏನು ಹೇಳ್ತಾಳ ಮಾಸ್ತರ?
ಕಾಣಿಸು ಸಿಂಗಾರ ಅಲ್ಲ ನಂದು ಹೆಣ್ಣು.
ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಒಳಗ ಕೂತಾವ ಜೀವಾತ್ಮ ನಿನ್ನವದಾನ.
ಹಾ,
ನೀ ಏನ್ ಯಾರಿಗೆ ಕಾಣಿಸವಲ್ಲ, ಕೈಯಾಗ ಹಿಡಿದ್ರೆ ಸಿಗಾವಲ್ಲ, ಗಾಳಿಗೆ ಹಾರಿದ್ರೆ ಹಾರವಲ್ಲ, ಬೆಂಕ್ಯಾಗ ಹೋಗಿತ್ತಂದ್ರ ಸುಡಾವಲ್ಲ, ಗಾಳಿಗೆ ಹಾರಿಸಿದ್ರೆ ಹಾರವಲ್ಲ, ನೀರಾಗ ಹೋಗಿದ್ರ ಮುಣಗಾವಲ್ಲ.
ಹೌದು, ಹಾ,
ತಮ್ಮ ಅಂತ ನನ್ನ ಪರಮಾತ್ಮ ಅದಾನ.
ಹೌದು,
ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಕಾಣಿಸಲಾರ್ದ ವಸ್ತು ಮಾತ್ರ ನಿಂದೈತಿ ಅಂತ ಹೇಳ್ತಾಳ ಬಾಯಿಲೆ.
ಹಾ, ಹೌದ.
ಬಾಯಿಲೆ ಹೇಳ್ತಾಳು. ಮತ್ತೇನಂತ ಕೇಳ್ತಾಳ ಮಾಸ್ತರ?
ಕಾಣ್ಲ ಅವ್ರನ್ನ ಹೆಂಗ್ ಸುಡೈಕಿಕ್ಕಿ?
ಮತ್ತ ಬಾಯಿಲೆ ಹೇಳ್ತಾಳು, ನಿಮ್ಮನ್ನು ತಟ್ಟು ಸುಳ್ಳು ಅಂತ ಹೇಳ್ತಾಳ. ತಟ್ಟು ಯಾರದೈತೆ ಮೊದಲು ಯೋಚನೆ ಮಾಡ್ಕೊಂಡು ಬಾ, ಇನ್ನೊಂದು ಮೊದಲು ಮಾಡಬೇಕಾದ್ರೆ ನಾನು ಗೋಡಿ.
ನಿಂದ ತಟ್ಟ ಐತಿ, ಹೆಂಗ್ ಬೇಕಾದಂಗ ಸುಲಿ.
ಯಾಕಂದ್ರ ತಟ್ಟು ನಿಂದೈತಿ, ಅದ ಮ್ಯಾಲ ಇದ್ದದ.
ಹೌದು,
ಬೇಕಾರೆ ಉರುಪಾಟ್ಯರ ಸುಲ್ಕೋಬೇಕಾರ, ಕತ್ತಿ ಹೆಚ್ಚರ ಸುಲ್ಕೋಬೇಕಾರ, ಕುಡ್ಗೋಲ್ರ ಹಚ್ಚಿ ಸುಲ್ಕೋ.
ಹೆಂಗ್ ಬೇಕಾದಂಗ ಸುಲುಕ.
ಹೆಂಗ ಸುಲ್ಕೋತಿ ಸುಲ್ಕೋ, ತಟ್ಟು ಅನ್ನೋದು ನಿಂದೈತಿ.
ಹಾ,
ಜೀವಾತ್ಮ ನಾವು ಒಳಗ ಏನದಾನಲ್ಲ, ನಿನ್ನ ಒಳಗ ಮಾಡಾವ, ಓಡ್ಯಾಡ್ಸಾವ, ಜಗದಾಡ್ಸಾವು, ಮಾತಿಕಿನ ಒದರಾಡ್ಸಾವ, ಎಲ್ಲ ನನ್ನ ಜೀವಾತ್ಮ ಅದಾನ ಅಲ್ಲಿ ಒಳಗೆ.
ಹೌದು ಹೌದು,
ಹೇಳಿ ಕೇಳಿ ಹಾಡಿಕೆ ಮಾಡು ವಿದ್ಯಾಶ್ರೀ, ಇವತ್ತು ನಿನಗೆ ಬರದು ಕೊಡ್ತಾನೆ.
ಹಾ
ಹೆಂಗಂದ್ರ ನಿನ್ನ ರಕ್ತ, ನಿನ್ನ ತೊಗಲ, ನಿನ್ನ ಮಾಂಸ, ನಿನ್ನ ರೋಮ ಎಲ್ಲ ತಗೊಂಡ ನಾ ಹಿಂತಕ್ಕೆ ಹೆಚ್ಚಿನಕ್ಕಿದ್ದೇನೆ ಅಂತ ಹೇಳ.
ಹಾ, ಇಂತಲೇ.
ನಿನಗ ನನಗ ಇವತ್ತು ಆಗಿ ಹೋಗ್ಲಿ ಹಾಡಿಕೆ.
ಹೌದು, ಹಾ,
ಹೌದಲ್ವ? ನನ್ನ ಜೀವಾತ್ಮನ ಬಿಟ್ಟು ತೋರಿಸ್ಬೇಕು ನೀ.
ಹೌದು,
ನನ್ನ ಜೀವಾತ್ಮ ನನ್ನ ಒಳಗೆ ಇಟ್ಟುಕೊಂಡು ಇದನ್ನ ಎಲ್ಲ ನೀ ಆಟ ಆಡತ್ತಿ ಅಂದ್ರ ನನ್ನ ಜೀವಾತ್ಮನ ಇವತ್ತು ನೀ ತೆಗೆದು ಉಗದು ಹಾಡಬೇಕು, ತೆಗೆದು ಉಗದ ಹಾಡಿಕೆ ಮಾಡ್ಬೇಕು ನೀ.
ಹೌದ ಹೌದ.
ಹೌದಂದ್ರೆ ನೀ ಹೆಚ್ಚಾಗಿ ಹೋಗಿ ಇವತ್ತು ಎಲ್ಲಿ ತೊಗಲವಾಗಿ ಊರಾಗ
ಹಾ, ಸಣ್ಣ ಮುಖ ಏನು ಮಾಡಿದ?
ಏನು ಮಾಡಿದಂದ್ರ ತಮ್ಮ ಸನ್ಮುಖ ಏನು ಮಾಡ್ತಿದ್ದ ಅಂದ್ರ ಸೃಷ್ಟಿ ಎಲ್ಲ ಸುತ್ತಾದ ಬರ್ತಿದ್ದ.
ಪಾರ್ವತಿ ಪರಮೇಶ್ವರ ಕೂತ ಟೈಮ್ದಾಗ.
ಪಾರ್ವತಿ ಪರಮೇಶ್ವರ ಕೂತ ಟೈಮ್ದಾಗ ಪರಮಾತ್ಮ ಒಬ್ಬಗ ನಮಸ್ಕಾರ ಮಾಡ್ತಿದ್ದ ಒಂದ ಬಳ್ಳಿ.
ಹೌದು,
ಯಾರ ಸನ್ಮುಖ ಒಂದ ಬಳ್ಳಿ ಮಾಡ್ತಿದ್ದ.
ಹಾ,
ದಿನನಿತ್ಯ ನೋಡ್ತಾಳ ಆಕಿ, ಯಾರ ಪಾರ್ವತಿ ನೋಡ್ತಾಳ.
ಹೌದು,
ಸನ್ಮುಖ ದಿನ ಸುತ್ತಾದ ಬರ್ತಿದ್ದ.
ಹಾ.
ಬರುವಾಗ ಪಾರ್ವತಿ ವಿಚಾರ ಮಾಡ್ತಾಳು, ಪರಮಾತ್ಮಗ ಒಂದ ನಮಸ್ಕಾರ ಮಾಡ್ತಿದ್ದ.
ಒಬ್ಬಗೆ ಯಾಕೆ ಮಾಡ್ತಾನ ನಮಸ್ಕಾರ?
ಅವಾಗ ಪರಮಾತ್ಮನ ಕೇಳ್ತಾಳ ಆಕೆ ಪಾರ್ವತಿ. ಏನು ಕೇಳ್ತಾಳ ಮಾಸ್ತರ?
ಏನ್ ಕೇಳ್ತಾಳಪ್ಪ?
ಪರಮಾತ್ಮ ಸನ್ಮುಖ ಸೃಷ್ಟಿ ಎಲ್ಲ ಸುತ್ತಾದ ಬರ್ತಾನೋ, ನಿಮಗೆ ಒಬ್ಬಗ ನಮಸ್ಕಾರ ಮಾಡ್ತಾನೋ, ನನಗೆ ಯಾಕೆ ಮಾಡಂಗಿಲ್ಲ ಇವ ಅಂತ ಕೇಳಿ ಆಕೆ.
ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ಕೇಳಾಟ್ಲೆ ಪರಮಾತ್ಮ ಹೇಳ್ತಾನೋ, ಅದು ನಿನಗ ಅವಾಗ ಬಿಟ್ಟು ವಿಷಯ, ನನಗೇನಾದ್ರದ್ದು ಕೂನೆಲ್ಲ ಅಂತ ಹೇಳಿದ ಅವ ಪರಮಾತ್ಮ.
ಹಾ. ಅವಾಗ ಏನ್ ಮಾಡ್ತಾನ?
ಹೇಳ್ದ ಈಕೆ ಸಣ್ಮುಖನ ಹೋಗಿ ಕೇಳ್ತಾಳ.
ಏನಂತ?
ಯಾರು ಈಕೆ ನೋಡು ಬಂದಾಳ ಪೆಚ್ಚುಗ ನಿನ್ನ ಪೀರಿ.
ಹಾ.
ಈಕೆ ಪಾರ್ವತಿ ಕೇಳಕ್ ಹೋಗ್ಯಾಳ ತಮ್ಮ ಅಲ್ಲಿ ಸಣ್ಮುಖನ, ನನಗೆ ಯಾಕೆ ನಮಸ್ಕಾರ ನೀ ಮಾಡಂಗಿಲ್ಲ ಅಂತ ಕೇಳ್ತಾಳ ಸಣ್ಮುಖನ.
ಏನಂತ? ಅವಾಗ ಏನ್ ಹೇಳ್ತಾರಪ್ಪ?
ಅವಾಗ ಸಣ್ಮುಖನ ಹೇಳ್ತಾನು, ನೀ ಯಾರಂಬುದು ನನಗೆ ಕೂನಿಲ್ಲ, ಪರಮಾತ್ಮ ಒಬ್ಬ ನನ್ನ ದೇವ್ರದಾನ, ನೀ ಎಲ್ಲಿದಿ ನಡಿ ಅಂದವ ಮಾಸ್ತರ್.
ಹೌದು.
ನಡಿ ಅಂದಾಗ ಈಕೆ ಏನು ಮಾಡ್ತಾಳ ಪಾರ್ವತಿ ಸಿಟ್ಟಿಗೆ ಅದ್ದ ಸಣ್ಮುಖಗೆ ಹೇಳ್ತಾಳ, ನನಗೆ ಯಾವಾಗ ನೀ ತಾಯಿ ಇಲ್ಲ ಅಂತ ಹೇಳ್ತೆ ಅಂದ ಬಳಕ ನನ್ನ ರಕ್ತ ಹೋಗಿ
ಏನ್ ಮಾಡು? ಹಾ. ಹಾ, ಹಾಲು ಕುಡಿಸೇನಿ,
ನಾ ಹಾಲು ಕುಡಿಸೇನೆ ಹಾಲಕಾರ ಅಂದಳು ಮಾಸ್ತರ್.
ಹಾಲು ಕಾರಿದ
ಹಾಲ ಕಾರಿದ ರಕ್ತ ಉಗಿ ಅಂದ್ರೆ ರಕ್ತ ಹೋಗುದು, ನನ್ನ ಮಾಂಸ ಉಗಿ ಅಂದಳು, ರೋಮು ಉಗಿ ಅಂದಳು,
ನನ್ನ ಮೌಸುಗಿ, ಹೌದ ತೊಗಲುಗಿ,
ಕಡೆಗೆ ಬಂದ ತೊಗಲು ಉಗಿ ಅಂದ. ತೊಗಲು ಉಗಿ ಅಂದದಕ್ಕಾಗಿ ಎಲ್ಲ ಕಡೆ ಏನಾಕಿ ಏನು ಕೇಳ್ತಾಳ ಅದನ್ನೆಲ್ಲ ತೆಗೆದು ಉಗದ ಬರೇ ಎಲಿವಿನ ಗಡಾರಾಗಿ ನೆತ್ತು ಬಿಟ್ಟವ ಸನ್ಮುಖ.
ಹಾ, ಎಲಿವನ ಗಡಾರಾಗಿ. ಹೌದು.
ನೆತ್ತಾಗಿ ಏನು ವಿಚಾರ ಮಾಡ್ತಾಳೆ ಪಾರ್ವತಿ?
ಏನ್ ಮಾಡ್ಲಪ್ಪ?
ವಿಚಾರ ಮಾಡ್ತಾಳು, ಇವನ ಎಲ್ಲ ಕಸ್ಕೊಂಡ್ರು ಇವ್ ನೆತ್ತಾನಂದ್ರೆ ಇವನ ತೇಕಿ ಏನೈತೆ ಅಂತ ಅದತ್ ವಿಚಾರ ಮಾಡ್ತಾಳ ಆಕಿ.
ಹಾ.
ಅವಾಗ ಏನ್ ಮಾಡ್ತಾಳಂದ್ರ ತಮ್ಮ ಬಿರುಗಾಳಿ ಬೀಸಾಕತ್ತಳಿ ಹೆಂಗಾರ ಮಾಡಿ ಇವನು ಕೆಡಬೇಕಂತ ಹೇಳಿ ತಿಳ್ಕೊಂಡು ಬಿರುಗಾಳಿ ಬೀಸಿದಾಗ ಪರಮಾತ್ಮ ವಿಚಾರ ಮಾಡ್ತಾನ, ನನ್ನ ಮಗ ಇನ್ನ ತೆಳಗ ಬೀಳ್ತಾನ ಬಾ ಅಂತ ತಿಳ್ಕೊಂಡ ಪಾದ ಕಚ್ಚಿ ತ್ರಿಶೂಲ ಇಟ್ಟ.
ಅವಾಗ ಏನ್ ಮಾಡ್ರಿ ಪರಮಾತ್ಮ? ಏನ್ ಮಾಡ್ರ?
ತ್ರಿಶೂಲ ಇಟ್ಟಾಗ ಸನ್ಮುಖಂಬು ನಾಮ ಹೋಗಿ ಏನು ಬತ್ತಲ್ಲಿ ಮೂರ ಕಾಲ ಬೃಂಗೇಶ್ವರ ತಳಿ ಹೆಸರು ಬಂದತ್ತೆ ಅವಾಗ ಸನ್ಮುಖ ಹೋಗಿ.
ಮೂರು ಕಾಲ ಬರಂಗೇಶ್ವರ ಸೊಂಡ್ರಿಗೆ ನೀವು ಹೋಗಂಗಿಲ್ಲ,
ಯಾವಾಗ ಪರಮಾತ್ಮ ಅವಾಗ ತ್ರಿಶೂಲ ಹಚ್ಚಿದ, ತ್ರಿಶೂಲ ಹಚ್ಚಿದ ಮೂರು ಕಾಲ ಬೃಂಗೇಶ್ವರ ತಳಿ ಆಗಿನ ತಾನೀಗ ಸದ್ದ.
ಸೊಂಡ್ರಿಗೆ ನಿಮ್ಮ ಹೆಣ್ಮಕ್ಳು ಹೋಗಂಗಿಲ್ಲ.
ಈಗ ಸದ್ದ ನೀ ನೋಡ್ಬೇಕಾದ್ರ ಭೂಮಿ ತಲೆ ಮೇಲೆ ಈಗ ಸದ್ದ ಸೊಂಡೂರ್ಯಾಗ ಹೋಗಿ ನೋಡ.
ಹಾ.
ಹೋಗಕ್ಕಿದ್ರ ಹೋಗಿ ನೋಡ, ಅಲ್ಲಿ ಹೆಣ್ಮಕ್ಳು ಹೋಗಾಕ ಕಲಾವಿಲ್ಲ, ಬರೀ ಗಂಡ ಮಕ್ಕಳ ಅಟ್ಟ ಐತೆ ಅಲ್ಲಿ ದಗದು.
ಅಲ್ಲಿ ಹೋದ್ರೆ ಬ್ಯಾರೆ ಐತಿ ಬಡತ.
ನೀ ಅಲ್ಲಿ ಹೋದೆ ಅಂದ್ರೆ ನಕ್ಕಿ ಸುಟ್ಕೊಂಡು ಸಾಯ್ತೀನಿ, ಬೇಕಾದ್ರೆ ಹೋಗಿ ನೋಡಿ ಇವತ್ತು ನಾಳೆ ನಾಳೆ ಬಸ್ ಚಾರ್ಜ್ ನಾ ಕೊಡ್ತಾನ ಆದ್ರೆ ನಿನಗೆ.
ಹಾ.
ಹೌದಲ್ಲ ಮಾಸ್ತರ್?
ಹೌದ.
ಈಗ ಹೇಳ್ತಾಳು, ಹಿಂಗೇನ್ರ ನೀ ಪ್ರೂವ್ ಮಾಡಕ್ಕಿದ್ರ ನಿನ್ನ ಹೆಣ್ಣು ಹೆಚ್ಚಿದ್ರ ಮಾಡಿ ತೋರಿಸು ನನಗೆ, ಹಿಂದಾಗಡೆ ನಿನಗೆ ಹೌದು ಅಂತನ್ನ.
ಹಾ. ಹೌದ.
ಬರೇ ಅದಾತು, ಈ ಹೋರಿದಾಗದಾತು, ಆ ಹೋರಿದಾಗದಾತು, ನಾ ಇಂಥವು ಹೊಳಿಬೇಕಾದ್ರೆ ನೀ ಮುಚ್ಚಿ ಹೊಕ್ಕಿ ಮುಚ್ಚಿ ಹತ್ತು ಹೇಳ್ತಾನ, ಆದ್ರೆ ಕೂತ ಹೇಳಕ್ ಕೂತಾರೆ.
ಹಾ. ಹಾ.
ಹೌದಲ್ಲ?
ಹೌದ.
ಯಾಕಂದ್ರೆ ಮಾಸ್ತರ್ ಒಂದು ಮಾತಿಗೆ ನೋಡಿ ಏನ್ ನೆನಪಾಕೈತಿ ನನಗ
ಏನಾತ್ ಮುಂದ?
ತಮ್ಮ, ಇಂಥದ್ದು ಒಂದು ಹುಚ್ಚು ಹುಡುಗಿತ್ತು.
ಹಾ.
ಈ ಹುಡುಗಿದ್ದಾಗ ಒಂದು ಊರಾಗ ಏನಿದ್ರು ಐದು ಮಂದಿ ಅಣ್ಣತಮ್ಮರಿದ್ರು ಮಾಸ್ತರ್.
ಐದು ಮಂದಿ ಅಣ್ಣ ತಮ್ಮರಿದ್ರ.
ಐದು ಮಂದಿ ಅಂತಮ್ರಿದ್ದು, ಐದು ಮಂದಿ ಅಂತಮ್ರ ಒಳಗೆ ಇದೊಂದು ಹುಚ್ಚು ಹುಡುಗಿ ಹುಟ್ಟಿತ್ತು ತಮ್ಮ.
ಹೌದ.
ಇದೇನು ಮಸಿಬಣ ಐತ್ಲ, ಇಂಥದ್ದು ಒಂದು ಹೆಣ್ಮಗಳ ಹುಟ್ಟಿತ್ತು.
ಹಾ. ಏನಾಗಿತ್ತ?
ಅವಾಗ ಐದು ಮಂದಿ ಕೂಡಿ ವಿಚಾರ ಮಾಡ್ತಾಳೆ, ಇನ್ನು ನಮ್ಮ ತಂಗಿ ಮಾತ್ರ ಹರ್ಯಕ ಬಂದಾಳ ಅಂದ್ರ ಈಕೆ ಎಲ್ಲರಿಗೂ ಕಣ್ಣು ಹೊಡ್ಕೋತ ತಿರುಗಾಡಕತ್ತಳು, ಇನ್ನು ಈಕಿನ ಹೆಂಗ ಮಾಡೋಣ ಅಂತೇಳಿ ವಿಚಾರ ಮಾಡ್ತಾರ ಅವ್ರ ತಮ್ಮ.
ಅವಾಗ ಏನ್ ಮಾಡ್ರು?
ಅವಾಗ ವಿಚಾರ ಮಾಡಿದಾಗ ಮಾಸ್ತರ ಕಣದಾಳಕ ಬಂದ್ರಿ ಇವ್ರು ಹೆಣ್ಣು ಕೊಡ್ಬೇಕಂತ ಹೇಳಿ ಕಣದಾಳಕ ಬಂದ್ರು.
ಹಾ.
ಕಣದಾಳಕ ಬಂದಾಗ ನನ್ನ ಜೋಡಿ ಇದಕ್ಕಿನ ಮದುವೆ ಮಾಡ್ರು.
ಹಾ.
ಮದುವೆ ಮಾಡಿದಾಗ ಮಸಬಿನಾಳ ಹುಡುಗಿ ಮತ್ತೆ ಬರ್ಬೇಕಾತಲ್ಲ ಹೊಸವಾಗಿ.
ಹೌದ.
ಮದುವೆರ ಮುಗದೈತಿ, ಮತ್ತೆ ಈಕಿನ ಕರ್ಕೊಂಡ್ ಬರ್ಬೇಕಲ್ಲ ಮಾಸ್ತರ್. ಏನು ಹೊಸವಾಗಿ ಕರ್ಕೊಂಡು ಬರೋ ಗುಟ್ಟಿಗೆ ಏನಾತು, ಹೊಸವಾಗಿ ಕರ್ಕೊಂಡು ಬನ್ನಿ.
ಏನ್ ಮಾಡ್ರು? ಹಾ.
ಬಂದ ಮೇಲೆ ತಮ್ಮ ಏನ್ ನಡಿಬೇಕಾಗೈತೆ ಅಲ್ಲಿ, ಈಕಿನ ಕರ್ಕೊಂಡು ಬಂದ ಮೇಲೆ ಫಸ್ಟ್ ನೈಟ್ ನಡಿಬೇಕಾಗೈತೆ ಅಲ್ಲಿ.
ಎಲ್ಲ ನಡೀತ.
ಫಸ್ಟ್ ನೈಟ್ ತೂ ಮತ್ತೆ ಈಕಿ ಬಂದಳ ಮಸಬಿನಾಳ ಹುಡುಗಿ ಹಾಲು ತಗೊಂಡು ಹಾಲು ತಗೊಂಡು ಕೋಲೆದಾಗ ಬಂದಳು.
ಹಾ.
ಕೋಲೆದಾಗ ಮತ್ತೆ ಬಂದ ಮೇಲೆ ತಮ್ಮ ನಾ ಹೇಳಿ ಏನು ಕೆಲಸ ಚಾಲೂ ಮಾಡೋಣ ಅಂತ ಹೇಳಿನ್ಯ.
ಹಾ. ಹಾ.
ಅನಾಂತ್ಲೆ ಈಕೆ ಏನಂತಾಳ ಮಸಬಿನಾಳ ಹುಡುಗಿ, ಆದ್ರ ಆತ್ರಲ್ಲ ಆತು ಒಪ್ಕೊಂಡು ಏನು ಮಾಡ್ತಾಳು ಎಲ್ಲ ಬೆಳತನತನ ಆತ ಮಾಸ್ತರ್ ಕೆಲಸು.
ಏನಂತಾಳ? ಹಾ.
ಆದ ಮೇಲೆ ನೆಸಿಕಿನಾಗ ಎದ್ದು ಈಕಿ ಏನು ಶಾನೆ ಅದಾಳೋ ಏನು ಹುಚ್ಚದಾಳೋ ಅಂತ ಕೇಳೋ ಸಂಬಂಧ ನಾ ಏನು ಮಾಡ್ಲಿಕ್ಕಿನ ಮಶಿಬನಾಳದಕ್ಕಿನ ಗಂಡ ಹೆಂಡತಿ ಏನಂದ್ರ ನಿನಗೆ ಗೊತ್ತಾತನ ಅಂತ ಕೇಳಿನಿ ಆತಮ್ಮ.
ಏನ್ ಮಾಡಿದಪ್ಪ? ಗಂಡ ಹೆಂಡತಿ ಅಂದ್ರೆ ಏನು ಗೊತ್ತಾತನ?
ಗಂಡ ಹೆಂಡತಿ ಅಂದ್ರೆ ಏನಂತಾರತ್ತ ನಿನಗೆ ಗೊತ್ತಾತನ ಹುಡುಗಿ ಮಸಬಿನಾಳ ವಿದ್ಯಾ ಅಂದಾಗ, ವಿದ್ಯಾ ನಿನಗೆ ಗಂಡ ಹೆಂಡತಿ ಏನಂದ್ರ ಗೊತ್ತಾತನ ಅಂದಾಗ ಈಕೇನು ಹೇಳ್ತಾಳು, ಇನ್ನ ನನಗೆ ಗೊತ್ತಾಗಿಲ್ರಿ ಗಂಡ ಹೆಂಡತಿ ಅಂದ್ರೆ ಏನು ಆತ ಕೇಳಲಿಕ್ಕೆ ತಮ್ಮ.
ಏನಂತಾಳು? ಏನಂತಾಳಪ್ಪ? ಹಾ.
ಕೇಳುವ ಅವಾಗ ನಾ ಈಕೆಗೆ ಹೇಳಿನಿ, ನೋಡು ನಾವು ಏನಿಗೆ ಇವತ್ತೇನು ಕೋಲೆದಾಗ ಮಾಡಿದ್ವಿ ನೋಡ, ಇದ ನೋಡು ಗಂಡ ಹೆಂಡತಿ ಅಂದ್ರ ಅಂತ ನಾ ಹೇಳಿನಿಕಿಗೆ ಮಶಿಬನಾಳದಕ್ಕಿಗೆ.
ಏನಂತ? ಹಾ. ಅವಾಗ ಏನಂತಾಳಕಿ?
ಈಗ ಹೇಳ್ತಾಳ ತಮ್ಮ ಮಸಬಿನಾಳ ಹುಡುಗಿ ಏನಂತ ಹೇಳ್ತಾಳಂದ್ರ, ನೋಡ್ರಿ ಇದ ಗಂಡ ಹೆಂಡತಿ ಆದ್ರ ನಮ್ಮ ಊರಾಗ ನಾ ಹಳದಾಗ ಕುರಿ ಕಾಯ್ಕೋತ ಹೋದಾಗ ನಾ ದುಣ್ಣ ಮಾಡೀನಿ ಅಂತ ಗಂಡ ಹೆಂಡತಿ ಅಂದಳಿಕೆ ತಮ್ಮ.
ಏನಂತ? ಅಂತ ಅನಿಕೆ
ಅಂತ ಈಕೆ ಹಂಗ ನಡಿತೈತನ ನಿನ್ನ ನಿನ್ನ ಉರುಪಾಟೆ ತಟ್ಟು ಸುಲ್ದಾಗೈತು, ಉರುಪಾಟೆ ತಟ್ಟು ನೋಡು ನೆಟ್ಟಗೆ ಹೋಗ್ಲಿ ಹಾಡ್ಕಿ.
ನಡೆಯಂಗಿಲ್ಲ. ಯಾವದ ನಿನ್ನ ತಗೊಳ್ಳೋದಾಗ ಎಲ್ಲಿದಾಳ ನಿಮ್ಮ ಶಕ್ತಿ?
ಎಲ್ಲಿದಾಳ ಕೇಳಿದ್ರು ತಮ್ಮ ಹೇಳ್ತಾಳ ಬಂದು ಎಲ್ಲೆಲ್ಲಿ ಉಳ್ದಾಳ ಹೆಂಗ ಹೆಂಗ ಅದಾಳ.
ಇಂತಲೇ ಗೋಳೆ ಹಾಕಿ ಕೂತಾಳ ಅಂತ ಹೇಳಬೇಕು.
ಗ್ವಾಳೆ ಹಾಗೆ ಕೂತಾಳ ಅಂತ ಹೇಳಬೇಕು. ಗ್ವಾಳೆ ಹಾಗೆ ಕೂತ್ರನು ನೀ ಹೆಚ್ಚಿನಕ್ಕೆ ಹಾಕಿ ಇವತ್ತು ಜೀವಾತ್ಮನ ಬಿಟ್ಟು ಮಾತಾಡಬೇಕು.
ಹಾ.
ಹೌದಲ್ವ?
ಹೌದ.
ನಡಿಲಿ ಮಾಸ್ತರ್.